Audio Jungle. Audio Jungle.
ಸಾರ್ವಜನಿಕ ಉದ್ಯಾನವನಕ್ಕೆ ಬೀಗ ಜಡಿದ ಹಿನ್ನೆಲೆ ಸಾರ್ವಜನಿಕರ ಆಕ್ರೋಶ. ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ ಬಳಿ ಇರುವ ಉದ್ಯಾನವನವನ್ನು ಸಾರ್ವಜನಿಕರಿಗೆ ಬಳಕೆ ನೀಡುತ್ತಿಲ್ಲ ಎಂದು ಪುರಸಭೆ ವಿರುದ್ಧ ಆಸಿಫ್ ಎಂ ಖಲೀಫ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಪುರಸಭೆ ವ್ಯಾಪ್ತಿಯಲ್ಲಿ ಬರುತ್ತಿದ್ದು, ಆದರೆ ಉದ್ಯಾನವನಕ್ಕೆ ಸಾರ್ವಜನಿಕರು ವಾಯುವಿಹಾರ ಮಾಡುವುದಕ್ಕೆ ಹಾಗೂ ಮಕ್ಕಳು ಆಟ ಆಡಲು ಇಲ್ಲಿ ಅವಕಾಶ ನೀಡುತ್ತಿಲ್ಲ ಎಂದು ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಈ ಕುರಿತಂತೆ ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಯೋಜನಾ ನಿರ್ದೇಶಕರಿಗೆ APJ Abdul Kalam Social Welfare Association ವತಿಯಿಂದ ಮನವಿ ಮಾಡಲಾಗಿದೆ. ಇಲ್ಲಿ ಗಾರ್ಡನ್ ಹಾಗೂ ಸಮುದಾಯ ಭವನ ಮಾಡಲು ಜಾಗ ನೀಡಲಾಗಿದೆ ಎಂದು ತಿಳಿಸಿದ್ದು, ಸಾರ್ವಜನಿಕರಿಗೆ ಹಾಗೂ ಮಕ್ಕಳಿಗೆ ಗಾರ್ಡನ್ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಆದರೆ ಇಲ್ಲಿ ಕೆಲವರು ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ಪ್ರವೇಶ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನಮಗೆ ಶೀಘ್ರವಾಗಿ ಉದ್ಯಾನವನವನ್ನು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಹುಡುಗರು ಆಡಂಗಿಲ್ಲ. ಓಣ್ಯಾನ ಮಂದಿ ನಾವೆಲ್ಲ ಹುಡುಗರಿಗೆ ಬೈದ್ ಬೈದ್ ಅವ್ರ ಮನ್ಯಾಗ ಕಳಿಸ್ತೀವಿ ಇದ್ದಿದ್ ಮಾತಂದ್ರ. ಆಮೇಲೆ ಇದು ಒಂದಿಟ್ಟು ಆಡಾಗಿತ್ತಂದ್ರ ಒಳಗ ಆಡ್ತಾವ. ಒಳಗ ಆಡಾಕ್ ಬಂದ್ರ ಅವ ಗಾರ್ಡನ್ ಅದ ಇವ ಅದಾನಲ್ಲ, ಗಾರ್ಡನ್ ಬಡದ್ ಬಡದ್ ಕಳಿಸ್ತಾನ ಹುಡುಗರಿಗೆ. ಒಳಗ ಯಾರು ಒಳಗ್ ಬರ್ಬೇಡ್ರಿ ಅಂತಾರ. ನಮ್ದೈತಿ, ಯಾರು ಬರ್ಬೇಡ. ಒಂದ್ ಹೂವಾನ್ ಗಿಡಾನು ಎಲ್ಲ ತೆಗ್ದಾರ ಅವ್ರು. ಮೊದಲು ಹೂವಾನು ಇಲ್ಲೇನ್ ನಾವು ಐತಿದ್ವಿ.
92ಲಿಂತ್ರ ಇವ್ರ ಉದ್ಯಾನವನ ಅಂತ ಹೇಳಿ ಮಾಡ್ಕೊಂಡು ಬಂದಿದ್ದಾರೆ ರೀ. ಬಂದ ಕೂಡಲೇ ಇವ್ರು ಇನ್ನೂ ಮಠ ಏನೈತಿ 95ರ್ಲಿಂತ್ರ ಅವ್ರು ನೋಟಿಸ್ ಕೊಡಾಕತ್ತಾರ, ನಮ್ಗೆ ಉದ್ಯಾನವನ ಮಾಡಾಕ ನಮ್ಗೆ ಇದು ಜಾಗ ಕೊಡ್ರಿ ಅಂತೇಳಿ ಇವ್ರು ಹಲವಾರು ಸಲ ಕಾರ್ಪೊರೇಷನ್ಗೆ ಕೊಟ್ಟಾರ. ಇವ್ರು ಕೊಟ್ಟ ಕೂಡಲೇ ಅವ್ರು ಏನೈತಿ ಪೌರಾಡಳಿತಲಿಂತ್ರ ಮಾಡ್ಕೊಂಡು ಬಂದಾರೆ ಬೆಂಗಳೂರ್ಲಿಂತ್ರ. ಇವ್ರು ಏನು ಮಾಡ್ಕೊಂಡು ಬಂದಾರ ಅಂದರೆ ಒಂದು ಉದ್ಯಾನವನ ಹಾಗೂ ಒಂದು ಕಮ್ಯುನಿಟಿ ಹಾಲ್ ಅಂತೇಳಿ ಇಷ್ಟ ಮಾಡ್ಕೊಂಡು ಬಂದಾರ್ರಿ. ಇವ್ರಿಗೆ ಇಷ್ಟ ಆಗೈತಿ ಹೊರತಾಗಿ ಮತ್ತೇನೂ ಆಗಿಲ್ಲ. ಈಗ ಇವ್ರು ಏನು ಮಾಡ್ಯಾರ ಅಂದ್ರೆ ವಕೀಲ್ ಸಾಹೇಬ್ರಿಗೆ ಹಾಗೂ ಮತ್ತು ಆಮೇಲೆ ಹಂಗೆ ಸ್ಕೂಲ್ ಎಜುಕೇಷನ್ ಇಂಥವೆಲ್ಲ ತೆಗೆದು ಆಮೇಲೆ ಬಡವ್ರು ಏನಾರ ಒಂದು ಲಗ್ನ ಮಾಡ್ಬೇಕಂದ್ರೆ ಇವ್ರಲಿಂತ್ರ 3-4 ಸಾವಿರ ರೂಪಾಯಿ ಅವ್ರು ಇಸ್ಕೊಂತಾರ್ರಿ. ಹಾಂ, ಯಾರು ಒಟ್ಟು ಒಂದು ಏನಾಗಲಿ ಯಾರಿಗೂ ಬಡವ್ರಿಗೆ ಆಡೋಕಿಲ್ಲ ಇಲ್ಲಿ ಏನಿಲ್ಲ. ನಾವು ಹಲವಾರು ಸತಿ ನಾವು ಅರ್ಜಿನೂ ಕೊಟ್ಟಿವಿ, ನಮ್ಮ ಅರ್ಜಿನೂ ಐತಿ ಇಲ್ಲಿ. ಆಮೇಲೆ DC ಸಾಹೇಬ್ನು ನೋಟಿಸ್ನು ಕೊಟ್ಟಾರಿ ಮುನ್ಸಿಪಾಲ್ಟಿ ಅವ್ರಿಗೆ, ಇವ್ರದ್ದು ಏನೈತಿ ಹೋಗಿ ನೀವು ಖುಲ್ಲಾ ಮಾಡ್ರಿ ಅಂತೇಳಿ. ಇನ್ನೂ ಮಟ್ಟ ಇವ್ರು ಮಾಡಾಕತ್ತಿಲ್ಲ, ಕೀಲಿ ಹಾಕ್ಯಾರ. ಕೀಲಿ ಹಾಕಿದ ಪ್ರೂಫ್ ನಿಮ್ಗೆ ಬೇಕಾದ್ರೆ ಐತಿ, ಇಲ್ಲೇ ಐತಿ. ಇವ್ರದ್ದು ಇವ್ರ ಕಡೆಲಿಂತ್ರ ತೆಗೆದ ನಮಗೆ ಕೊಡ್ರಿ ಅಂತೇಳಿ ನಾ ಅಂದಿಲ್ಲ. ನಾ APJ Abdul Kalam Welfare Association ಇಂದ ಅಧ್ಯಕ್ಷ.
ನಮ್ಮ ಸ್ವಂತ ಇದ್ದದ್ ನಾವು ಕೇಳತ್ತೀವಿ ನಮ್ಮ.
ನಾನು ಸಾರ್ವಜನಿಕಲಿಂತ್ರನು ಕೊಟ್ಟಿನಿ ಹಾಗೂ ನಮ್ಮ ಅಸೋಸಿಯೇಷನ್ಲಿಂತ್ರನು ಲೆಟರ್ನ ಕೊಟ್ಟಿನಿ. ಇನ್ನೂ ಮಟ್ಟ ಇವರು ಕಾನೂನು ಕ್ರಮ ತಗೊಂಡಿಲ್ಲ. ಆಮೇಲೆ ಆ ನಿಮ್ಮ ಮಾಧ್ಯಮದ ಮುಖಾಂತರ ನಾ ಹೇಳಕತ್ತೀನಿ, ಎಲ್ಲ ಓಪನ್ ಮಾಡ್ಕೊಡ್ಬೇಕು.
ಕುಂದ್ರಾಕ ಮಾಡಾಕ ವಿಶ್ರಾಂತಿ ತಗೊಳಾಕ ಜಾಗ ಇಲ್ಲ. ಹೋಗ್ಬೇಕು ಪೊಲೀಸ್ ಸ್ಟೇಷನ್ ಹಿಂದ್ ಹೋಗ್ಬೇಕ ನಾವು ಕುಂದ್ರಾಕ್ರಿ.
ಈಗ ಓಣಿಗ್ ಒಂದ್ ಗಾರ್ಡನ್ ಇರ್ಬೇಕಂತ ಐತ್ರಿ ರೂಲ್ಸ್.
ಏನ್ರ ಮಕ್ಕಳಿಗೆ ಆಡ್ಲಿ ಇಲ್ಲೆಲ್ಲ ಗಾಡಿ ಪಟ್ ಪಟಿ ಕಾಲೇಜ್ ಹುಡುಗರು ಫಾಸ್ಟ್ ಬಂದು ಬಿಡ್ತಾವ. ಮಕ್ಕಳಿಗೆ ಏನಾರ ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ಇಲ್ಲಿ ಒಂದು ನಮ್ಮ ಮಕ್ಳು ಆಡು ಹುಡುಗರ್ದು ಚೆಂಡು ಒಳಗೆ ಬಿದ್ರು ಚೆಂಡು ಕೊಡಂಗಿಲ್ಲ ಅವ್ರು, ಹೊಡೆದು ಒಳಗೆ ಕಳಿಸ್ತಾರೆ. ಇವ್ರದ ಹಬ್ಬ ಏನಾರು ಇದ್ರೆ ಎರಡು ಕರ್ಕಿ ಕೊಡಂಗಿಲ್ಲ ಅವ್ರು.
ಏನ್ರಿ ಮೊದಲು ಹೆಂಗಿತ್ತ ಹಂಗಾಗ್ಬೇಕು. ಎಲ್ಲಾರು ಅವರು ಉದ್ಯಾನವನ ಅಂಥೇಳಿ ಮಾಡ್ಕೊಂಡು ಖರೀದಿ ಮಾಡ್ಕೊಂಡಾರ. ಉದ್ಯಾನವನ ಆಗಿಲ್ರಿ ಅದ. ಬಾಡಿಗೆ ಕೊಡ್ತಾರ, ಮದ್ವೆ ಮುಂಜ್ವಿಗೆ ಬಾಡಿಗೆ ಕೊಡ್ತಾರ, ಅದರದ್ದು ದುಡ್ಡು ಟ್ರಸ್ಟಿಗೆ ಹೋಗ್ತೈತೆ. ಮತ್ತು ವಕೀಲರಿಗೆ ಎಲ್ಲಾರು ಅವ್ರ ರೂಮ್ ಮಾಡ್ಕೊಂಡಾರ, ಅವ್ರದ್ದೆಲ್ಲ ಕಾರಬಾರ ಅವ್ರದ್ದು ನಡಿತೈತಿ. ಮಕ್ಕಳಿಗೆ ಸಾಲಿಗೆ ಅದಕ್ಕೆ ಕೊಟ್ಟಾರ ಅವರು, ನವೋದಯ ಸ್ಕೂಲಿಗೆ ಕೋಚಿಂಗಿಗೆ ಕೊಟ್ಟಾರ. ಅದ್ರದ್ದು ಒಂದು ಮಕ್ಕಳಿಗೆ 3,000 ರೂಪಾಯಿ ತಗೋತಾರ. ಅದ್ರದ್ದು ಬಾಡಿಗೆ ಅವ್ರು ಆರಾಮ ಅವ್ರು ಕೊಡ್ತಾರೆ. ನಮ್ಮ ಮಕ್ಳು ಎಲ್ಲಿ ಹೋಗ್ಬೇಕು, ಎಲ್ಲಿಲ್ಲ.